Hello everyone, welcome back to the channel. ನೀವು ಮಕ್ಕಳಾಗಿದ್ದಾಗ ನೀವು ನಿಮ್ಮ ತಂದೆ ತಾಯಿಯಿಂದ ಬೈಸ್ಕೊಂಡಿರೋದಾಗಿರಲಿ, ಅವರ ವರ್ತನೆಯಿಂದ, ಇಲ್ಲಾಂದರೆ ಅವ್ರು ಆಡಿರುವಂತಹ ಮಾತುಗಳಿಂದ ನೀವು ಗಾಯಗೊಂಡಿದ್ದೀರಾ? ಹಂಗಾದರೆ ಈ ದಿನ ಅಂತಹ ಗಾಯಗಳನ್ನ ರಿಲೀಸ್ ಮಾಡ್ಕೊಳೋದು ಬಹಳನೇ ಮುಖ್ಯ. ನೀವು ಈಗಲೂ ಕೂಡ ಅಂತಹ ಎಮೋಷ್ನಲ್ ವೂಂಡ್ಸ್ನ ಏನಾದರೂ ಕ್ಯಾರಿ ಮಾಡ್ತಾ ಇದ್ದರೆ, ಅಂತಹ ಎಮೋಷ್ನಲ್ ವೂಂಡ್ಸ್ನ ರಿಲೀಸ್ ಮಾಡಿಕೊಂಡು ಹೇಗೆ ಅಂತಹ ಥಾಟ್ಸ್ ಇಲ್ಲಾಂದರೆ ಅಂತಹ ಎಮೋಷನ್ಸ್ನ ರಿಲೀಸ್ ಮಾಡ್ಕೊಳೋದು ಅಂತ ಡಿಸ್ಕಸ್ ಮಾಡೋಣ. Hello, my name is Divya. I am an Ho'oponopono healer, manifestation coach and I'm a Ramtha student. ಇನ್ನು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡಿ, subscribe the channel. This is the fifth day of the hundred days challenge. Ho'oponopono ಚಾಲೆಂಜಲ್ಲಿ ನೀವೇನಾದ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದರೆ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ? ಈ ಫಿಫ್ತ್ ಡೇ ಒಳಗಡೆ ನಿಮ್ಗೆ ಏನಾದರೂ ಚೇಂಜಸ್ ಕಾಣಿಸ್ತಾ ಇದೆಯಾ? ನೀವು ಹಳೆ ಯಾವ್ಯಾವೆಲ್ಲ ಸಿಚುಯೇಷನ್ಸ್ನ ನೆನಪು ಮಾಡ್ಕೊಂಡು ಅದನ್ನು ರಿಲೀಸ್ ಮಾಡ್ಕೊತಾ ಇದ್ದೀರಾ? ನನ್ನ ವೀಡಿಯೋಸ್ ನಿಮ್ಗೆ ಹೇಗೆ ಯೂಸ್ ಆಗ್ತಾ ಇದೆ ಇದನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ತಾ ಹೋಗ್ಬೋದು. ಇನ್ನು ನೀವು ಏನಾದರೂ ಫಸ್ಟ್ ಡೇ ಇದನ್ನು ನೋಡ್ತಾ ಇದ್ದಾಗ ಈ ಫೋರ್ ಡೇಸ್ ಚಾಲೆಂಜ್ನ ನೀವು ಅಕ್ಸೆಪ್ಟ್ ಮಾಡಿ ತಗೊಳ್ಳಿ, ಅದರಿಂದ ಹೀಲ್ ಮಾಡ್ತಾ ಬನ್ನಿ. ಪ್ರತಿಯೊಂದು ನೀವು ಚಿಕ್ಕ ವಯಸ್ಸಿಂದ ಅನುಭವಿಸಿರುವಂತಹ ಪೇನ್ಸ್ನ ನೀವು ಹೀಲ್ ಮಾಡ್ಕೊಳ್ತಾ ಬನ್ನಿ. ಈ ಹಂಡ್ರೆಡ್ ಡೇಸ್ ಒಳಗಡೆ ನೀವು ಅಮೇಸಿಂಗ್ ರಿಸಲ್ಟ್ಸ್ನ ನೋಡೋಕ್ಕೆ ಸಾಧ್ಯ ಇರುತ್ತೆ. ಈ ಫಿಫ್ತ್ ಡೇ ಅಲ್ಲಿ ನಾವು ನಮ್ಮ ತಂದೆ ತಾಯಿಯಿಂದ ಆಗಿರುವಂತಹ ಭಾವನಾತ್ಮಕ ಗಾಯಗಳನ್ನ ಹೀಲ್ ಮಾಡ್ಕೊಳ್ಳೋಣ. ಇದು ಬಹಳನೇ ಪರ್ಸ್ನಲ್ ಮತ್ತು ಬಹಳನೇ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಯಾಕೆ ಅಂದರೆ ನಮಗೆ ಯಾರಾದರೂ ಬೇರೆಯವರು ಹರ್ಟ್ ಮಾಡಿದ್ರೆ ಅಷ್ಟು ನೋವಾಗಿರಲ್ಲ, ಬಟ್ ನಮ್ಮ ತಂದೆ ತಾಯಿಯಿಂದ ಆಗಿರುವಂತಹ ಗಾಯಗಳು ಅದು ನಮ್ಮ ಲೈಫ್ ಲಾಂಗ್ ಆಗೇ ಇದ್ಬಿಡುತ್ತೆ. ಅಂತಹ ಗಾಯಗಳನ್ನ ರಿಲೀಸ್ ಮಾಡ್ಕೊಳೋದು ಬಹಳನೇ ಮುಖ್ಯ. ಇಲ್ಲಿ ನಾನು ನನ್ನ ಒಂದು ಎಕ್ಸಾಂಪಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ it was almost seven years ಇದ್ದೆ. ಅಂತಹ ಟೈಮಲ್ಲಿ ನಮ್ಮ ಮನೆಗೆ ಒಂದು ಹೊಸ ಚೇತಕ್ ಬೈಕ್ ಬಂತು. It is a scooter. ಆ ಟೈಮಲ್ಲಿ ಅದು ಚೇತಕ್ ಬೈಕ್ ಅದು ಟ್ರೆಂಡಿಂಗಲ್ಲಿತ್ತಲ್ಲ, ಅಂತಹ ಸ್ಕೂಟರ್ ನಮ್ಮ ಮನೇಲಿದ್ದಾಗ ನಾನು ಅಜ್ಜಿ ಮನೇಲಿದ್ದೆ, ಅದು ನಮ್ಮ ಪೇರೆಂಟ್ಸ್ ಮನೇಲಿತ್ತು. ನಮ್ಮ ಅಕ್ಕ ನನ್ನ ತಮ್ಮನ ಹೆಸರು ಆ ಸ್ಕೂಟರ್ ಮೇಲೆ ಬರ್ಸಿದ್ರು, ನನ್ನ ಹೆಸರು ಅದರಲ್ಲಿ ಇರಲಿಲ್ಲ. ನಾನು ಯಾವಾಗೆಲ್ಲ ಹಾಲಿಡೇಸ್ಗೆ ಹೋಗ್ತಾ ಇದ್ನೋ ಅದು ನನಗೆ ತುಂಬಾ ಹರ್ಟ್ ಆಗೋದು. ಅವರಿಬ್ಬರ ಹೆಸ್ರು ಯಾಕಿತ್ತು, ನನ್ನ ಹೆಸ್ರು ಯಾಕಿಲ್ಲ ಅಂತ ಹರ್ಟ್ ಆಗ್ತಾನೆ ಇತ್ತು. ನಾನು ಪ್ರತಿಯೊಂದು ಸತಿನೂ ಅದಕ್ಕೆ ಫೀಲ್ ಮಾಡ್ತಾ ಇದ್ದೆ, ಯಾಕೆ ಅವರಿಬ್ಬರ ಹೆಸರೇ ಇತ್ತು, ನನ್ನ ಹೆಸ್ರು ಯಾಕಿಲ್ಲ, because ನಾನು ಅಜ್ಜಿ ಮನೇಲಿರೋದಕ್ಕೆ ನನ್ನ ಹೆಸ್ರು ಹಾಕ್ಸಿಲ್ವ, ಈ ಥರದ್ದೆಲ್ಲ ಕ್ವೆಶನ್ಸ್ ನನ್ನ ಒಳಗಡೆನೆ ಕಾಡ್ತಾ ಇತ್ತಲ್ವ. ಬಟ್ ಅದನ್ನು ನಾವು ಪದೇ ಪದೇ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನಾನು ಕೇಳ್ತಾ ಇದ್ದೆ ಅಪ್ಪ ಅಮ್ಮನ, ನನ್ನ ಹೆಸ್ರು ಯಾಕೆ ಹಾಕ್ಸಿಲ್ಲ, ನನ್ನ ಹೆಸ್ರು ಹಾಕ್ಸ್ ಹಾಕ್ಸ್ ಹಾಕ್ಸಿಲ್ಲ ಅಂತ. ಬಟ್ ಆ ಸಿಚುವೇಶನ್ಸ್ ನಮ್ಮ ಇನ್ನರ್ ಚೈಲ್ಡಲ್ಲಿ ಈಗಲೂ ಕೂಡ ಅದಿರುತ್ತೆ, ಅಂತಹ ವೂಂಡ್ಸ್ ಇರುತ್ತೆ. ಅದು ಪೇರೆಂಟ್ಸ್ ಇಂಟೆನ್ಷನಲಿ ಮಾಡಬೇಕು ಅಂತ ಏನಿರಲ್ಲ, ಅದು ಸಿಚುವೇಶನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಟೈಮಲ್ಲಿ ಅದು ನೆನಪಾಗ್ದಿರೇ ಇರ್ಬೋದು, ಇಲ್ಲಾಂದರೆ ಏನೋ ಒಂದು ಆಗಿರ್ಬೋದು. ಆ ಸಿಚುವೇಶನ್ ನಮ್ಮ ಪೇರೆಂಟ್ಸ್ ನಮ್ಮನ್ನು ಹರ್ಟ್ ಮಾಡಬೇಕು ಅಂತ ಮಾಡಿರೋದಲ್ಲ, ಬಟ್ ಅದು ನಮ್ಮ ಇನ್ನರ್ ಚೈಲ್ಡಲ್ಲಿ ಗಾಯ ಆಗಿ ಇರುತ್ತೆ. ಸೊ ಅಂತಹ ಗಾಯಗಳು ನಮಗೆ ಈಗಿನ ಸಿಚುವೇಷನಲ್ಲಿ ಹರ್ಟ್ ಆಗ್ತಾ ಇರುತ್ತೆ, ಏನೋ ಒಂದು ಪ್ರಾಬ್ಲಮಿಂದ ನಾವು ಫೇಸ್ ಮಾಡ್ತಾ ಇರ್ತೀವಿ. ಅಂತಹ ಗಾಯಗಳನ್ನ ರಿಲೀಸ್ ಮಾಡ್ಕೊಳೋದು ಬಹಳನೇ ಮುಖ್ಯ. Because ಇದೊಂದು ವೂಂಡ್ ಥರ ಇರುತ್ತೆ. ಯಾಕೆ ಪದೇ ಪದೇ ಅದು ನಮಗೆ ಈಗಲೂ ಕೂಡ ಅನಿಸ್ತಾ ಇರುತ್ತೆ? Because ಅದು ಗಾಯ ಆಗಿರುತ್ತೆ. ಅದಕ್ಕೆ ನೀವು ಹೀಲ್ ಮಾಡ್ಕೋಬೇಕು, ಅದಕ್ಕೆ ಹೇಳಬೇಕು, ಇದು ಗೊತ್ತಿಲ್ದಿರ ಆಗಿರುವಂಥದ್ದು, ಇದು ಸಾರಿ, ಈ ಸಿಚುವೇಶನ್ಗೆ ನಮ್ಮ ಪೇರೆಂಟ್ಸು ಏನೋ ಇದಿಲ್ಲ, ಸಾರಿ ಅಂತ ಹೇಳ್ತಾ ಅದಕ್ಕೆ thank you ಹೇಳ್ತಾ ಆ ಗಾಯನ ಹೀಲ್ ಮಾಡ್ಕೋಬೇಕು. ಸೊ ನೀವು ಯಾರೆಲ್ಲ ಅಂತಹ ಗಾಯಗಳನ್ನ ನಿಮ್ಮ ಲೈಫಲ್ಲಿ ನೋಡಿದ್ದೀರಾ, ನಿಮ್ಮ ಪೇರೆಂಟ್ಸಿಂದ ಅನ್ಇಂಟೆನ್ಷನಲಿ ಅವ್ರಿಗೆ ಗೊತ್ತಿಲ್ಲದು ಯಾವತ್ತೂ ಪೇರೆಂಟ್ಸ್ ನಮಗೆ ಹರ್ಟ್ ಮಾಡಬೇಕಂತ ಮಾಡಿರಲ್ಲ, ಬಟ್ ಅದು ನಮ್ಮ ಮಕ್ಕಳಲ್ಲಿದ್ದಾಗ ಅದು ಬೇಗ ನಾವು ಅಬ್ಸರ್ವ್ ಮಾಡ್ತೀರಲ್ವ, ಅಂತಹ ಥಾಟ್ಸ್, ಅಂತಹ ಎಮೋಷನ್ಸ್ ಅಂಥವೆಲ್ಲ ನಾವು ಬೇಗ ಕ್ಯಾಚ್ ಮಾಡ್ತೀವಿ. ಅದೆಲ್ಲವೂ ಈಗಿನ ಸಿಚುವೇಷನಲ್ಲಿ ನಮಗೆ ಕಾಣಿಸ್ತಾ ಹೋಗುತ್ತೆ, because hurt ಆಗ್ತಾ ಇರುತ್ತೆ. ಅದು ನಮ್ಮ ಇನ್ನರ್ ಚೈಲ್ಡಲ್ಲಿ ಆ ಟೈಮಲ್ಲಿ ಅದು ಹರ್ಟ್ ಆಗಿರೋದ್ರಿಂದ ಅದು ಗಾಯ ಆಗಿ ಕನ್ವರ್ಟ್ ಆಗಿರುತ್ತೆ. ನೀವು ಅಂತಹ ಸಿಚುವೇಶನ್ ಏನಾದರೂ ಫೇಸ್ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ಎಲ್ಲರೂ ನೋಡೋಣ ಯಾವ್ಯಾವೆಲ್ಲ ಗಾಯಗಳು ನಿಮ್ಗಾಗಿದೆ ಅಂತ. This is my example, so that ನಾನು ಹೇಗೆ ಹೀಲ್ ಮಾಡ್ಕೊಂಡೆ ಅಂದರೆ ಯೂಸಿಂಗ್ ಹೋ ಓಪನೋಪನೋ ಅಂತ ಥಾಟ್ಸ್ಗೆ ನಾನು ಪಾಸಿಟಿವ್ ಹೇಳ್ತಾ, ನಮ್ಮ ಪೇರೆಂಟ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ತಾ, ಹ್ಯಾಪಿನೆಸ್ ಹೇಳ್ತಾ, ಅವರಿಂದ ಏನು ಮಿಸ್ಟೇಕ್ ಆಗಿಲ್ಲ ಅಂತ ನಾನು ಹೇಳ್ತಾ, ನನ್ನ ಇನ್ನರ್ ಚೈಲ್ಡ್ ಹೇಳ್ತಾ ಇದ್ದೆ, you are grateful, you are so beautiful ಅಂತ ಹೇಳ್ತಾ ಅದಕ್ಕೆ ಹೀಲ್ ಮಾಡ್ತಾ ಹೋದೆ. I love you ಅಂತ ಹೇಳಿದೆ, ಹಗ್ ಮಾಡಿಕೊಂಡು ಆ ಸಿಚುವೇಶನ್ಗೆ ಹೇಗೆ ಇದು ಮಾಡಬೇಕು ಅಂತಹ ಥಾಟ್ಸ್ನ ಹಾಕ್ತಾ ಹೋದೆ. ಸೊ ಅದು ಹೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳೋವಂಥ ಸಿಚುವೇಶನ್. ಅಂತಹ ಥಾಟ್ಸ್ ನಿಮ್ಗೆ ಏನಾದರೂ ಇದ್ದರೆ ಈ ದಿನಾನೇ, ಈ ಕ್ಷಣನೇ ನೀವು ರಿಲೀಸ್ ಮಾಡ್ಕೊಳ್ಳಿ. ಇದು ಬಹಳನೇ ಮುಖ್ಯ. Because ಆ ಒಂದು ಸಿಚುವೇಶನ್ ನೀವೇನಾದರೂ ನಿಮ್ಗೆ ನೆನಪಿದ್ದು ನೆನಪಿಲ್ದಿರೆ ಅಂತಹ ಎಷ್ಟೋ ಥಾಟ್ಸ್ ಇರುತ್ತಲ್ಲ ನಮ್ಮ ಒಳಗಡೆ, ಅಂತಹ ಥಾಟ್ಸ್ನ ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಅದು ಹೊರಗಡೆ ಹೊರಗಡೆ ಸಿಚುವೇಶನಲ್ಲಿ ಅದು ನಮಗೆ ಯಾವುದೋ ಒಂದು ರೂಪದಲ್ಲಿ ಹರ್ಟ್ ಆಗ್ತಾ ಇರುತ್ತೆ. ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಏನೋ ಒಂದು ಆಪರ್ಚುನಿಟಿ ಬರ್ದಿರೋ ಇರೋದಾಗಲಿ, ಯಾವುದೋ ಒಂದು ಸಿಚುವೇಶನ್ ಅದೇ ಥರದ ಅಲೈನ್ಮೆಂಟಲ್ಲಿ ಬರೋದಾಗಲಿ, ಇದೆಲ್ಲವೂ ಆಗ್ತಾ ಇರುತ್ತೆ. ಅಂತಹ ಥಾಟ್ಸ್, ಅಂತಹ ಸಿಚುವೇಶನ್ಸ್ನ ನಾವು ಹೀಲ್ ಮಾಡ್ಕೊಳೋದು ಅವಶ್ಯಕತೆ ಇದೆ. ಸೊ ಅಂತಹ ಥಾಟ್ಸ್ ಇಲ್ಲಾಂದರೆ ಅಂತಹ ಗಾಯಗಳು ನಿಮ್ಗೇನಾದರೂ ಇದ್ದರೆ ಈ ಕ್ಷಣನೇ ನೀವು ರಿಲೀಸ್ ಮಾಡ್ಕೊಳ್ಳಿ. ನೀವು ಎಷ್ಟು ಸಕ್ಸಸ್ಫುಲ್ ಆಗಿದ್ರೂ ಕೂಡ ನಿಮ್ಮ ಒಳಗಡೆ ಒಂದು ಭಯ, ಒಂದು ಯಾವುದೋ ಒಂದು ಭಾಗ ಏನೋ ಒಂದು ಮಿಸ್ಸಿಂಗ್ ಅಂತ ಅನಿಸ್ತಾ ಇದೆಯಾ? ನೀವು ಯಾವಾಗಲಾದರೂ ನಿಮ್ಗೂ ನಿಮ್ಮ ಒಳಗಡೆನೇ ನನಗೆ ಯಾರೂ ಪ್ರೀತಿ ಕೊಡ್ತಾ ಇಲ್ಲ, ನನಗೆ ಯಾರೂ ಅಪ್ರಿಷಿಯೇಷನ್ ಕೊಡ್ತಾ ಇಲ್ಲ, ಯಾರೂ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ, ಇಲ್ಲಾಂದರೆ ನಾನು ವೇಸ್ಟ್ ಅಂತ ಅನಿಸೋದಾಗಲಿ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ ಅಂತ ನಿಮ್ಮ ಒಳಗಡೆ ನಿಮಗೆ ಅನಿಸೋದಾಗಲಿ, ಇಂಥದ್ದೆಲ್ಲವೂ ಕೂಡ ನೀವು ಫೇಸ್ ಮಾಡ್ತಾ ಇದ್ದೀರಾ? ನಿಮ್ಗೆ ಈಗಲೂ ಕೂಡ ಇಂತಹ ಸಿಚುವೇಶನ್ಸ್ ಎಲ್ಲನೂ ಆಗ್ತಾ ಇದೆಯಾ ನಿಮ್ಮ ಒಳಗಡೆ? ಮೇ ಬಿ ಇದಕ್ಕೆಲ್ಲ ರೀಸನ್ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ಅಲ್ಲ, ಇದಕ್ಕೆಲ್ಲ ಒಂದು ಡೀಪ್ ನಿಮ್ಮ ಇನ್ನರ್ ಚೈಲ್ಡಲ್ಲಿರುವಂತಹ ಗಾಯ. ನಾವು ಮಕ್ಕಳಾಗಿದ್ದಾಗ ಏನು ಗೊತ್ತಾ, ಯಾವುದೇ ಒಂದು ಥರದ ಪ್ರಾಬ್ಲಮ್ನಾಗಲಿ ನಾವು ಬೇಗ ಅದನ್ನು ಅಬ್ಸರ್ವ್ ಮಾಡಿಬಿಡ್ತೀವಿ. ನಾವು ಮಕ್ಕಳು ಹೇಗೆಂದರೆ ಒಂದು ಯಾವುದೋ ಒಂದು ಸ್ಪಂಜ್ ಇರುತ್ತಲ್ಲ, ಆ ಸ್ಪಂಜ್ ಥರ ಇರ್ತೀವಿ ನಾವು. ಪ್ರತಿಯೊಂದು ಮಾತನಾಗಲಿ, ಪ್ರತಿಯೊಂದು ಲುಕ್ನಾಗಲಿ, ಅವರ ಪ್ರತಿಯೊಂದು ಎಮೋಷನ್ ನಮ್ಮ ಪೇರೆಂಟ್ಸ್ ಮಾಡೋದು ಎಲ್ಲವೂ ನಾವು ಅಬ್ಸರ್ವ್ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ತಂದೆ ತಾಯಿ ಬೇಕು ಅಂತ ಯಾರನ್ನೂ ಹರ್ಟ್ ಮಾಡಿಲ್ಲ ಅಂದರೂ ಅವರ ಮಾತು, ಅವರ ವರ್ತನೆ, ಅವರ ನಡವಳಿಕೆ ಎಲ್ಲವೂ ನಮ್ಮ ಇನ್ನರ್ ಚೈಲ್ಡಲ್ಲಿ ಒಂದು ಇನ್ವಿಸಿಬಲ್ ವೂಂಡ್ ಆಗಿರುತ್ತೆ. ಇದನ್ನೇ ನಾವು ಎಮೋಷ್ನಲ್ ಸ್ಕೇರ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಎಲ್ಲಿರುತ್ತೆ ಗೊತ್ತಾ? ಇಂಥ emotional scars, emotional scares, emotional wounds ಎಲ್ಲ ನಮ್ಮ ಇನ್ನರ್ ಚೈಲ್ಡಲ್ಲಿ ಡೀಪಾಗಿ ಅಡಗಿ ಕೂತ್ಕೊಬಿಟ್ಟಿರುತ್ತೆ. ಏನಿದು ಎಮೋಷ್ನಲ್ ಸ್ಕೇರ್ಸ್ ಅಂದರೆ? ಎಮೋಷ್ನಲ್ ಸ್ಕೇರ್ಸ್, ಭಾವನಾತ್ಮಕ ಗಾಯಗಳಂದರೆ ನಮ್ಮಲ್ಲಿರುವಂತಹ ಒಂದು ಪೇನ್ಫುಲ್ ಮೆಮೊರೀಸ್. ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ಯಾವ್ಯಾವೆಲ್ಲ ಕ್ಯಾರಿ ಮಾಡ್ಕೊ ಬಂದಿರ್ತೀವಲ್ಲ, ಚೈಲ್ಡ್ಹುಡ್ಡಿಂದನೂ ನಾವು ಫೇಸ್ ಮಾಡ್ತಾ ಫೇಸ್ ಮಾಡ್ತಾ ಯಾವ್ಯಾವೆಲ್ಲ ಕ್ಯಾರಿ ಮಾಡ್ಕೊ ಬಂದಿರ್ತೀವಲ್ವ, ಅಂತಹ ಚೈಲ್ಡ್ಹುಡ್ ಮೆಮೊರೀಸ್ ನಮ್ಮ ಇನ್ನರ್ ಚೈಲ್ಡಲ್ಲಿ ಅಡ್ಕೊಂಡು ಕುತ್ಕೊಂಡಿರುತ್ತೆ. ಇದನ್ನೇ ಎಮೋಷನಲ್ ಸ್ಕೇರ್ಸ್ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನಿಮ್ಮನ್ನು ಪದೇ ಪದೇ ನಿಮ್ಮ ಪೇರೆಂಟ್ಸ್ ನೀನು ಯೂಸ್ಲೆಸ್ ಅಂತ ಹೇಳೋದು, ನಿನ್ಗೇನೂ ಆಗಲ್ಲ, ನಿನ್ನ ಕೈಲಿ ಏನೂ ಆಗಲ್ಲ, ಸುಮ್ಮನೆ ಮನೇಲಿದೆಯಾ, ನೀನು ಏನಕ್ಕೂ ಪ್ರಯೋಜನನೇ ಇಲ್ಲ ಅಂತ ಹೇಳೋದಾಗಲಿ, ಇಲ್ಲಾಂದರೆ ನಿಮ್ಮ ಸಿಬ್ಲಿಂಗ್ಸ್ ಜೊತೆ ನಿಮ್ಮನ್ನು ಕಂಪೇರ್ ಮಾಡೋದಾಗಲಿ, ನಿಮ್ಮನ್ನು ಪ್ರತಿಯೊಂದಕ್ಕೂ ಇಗ್ನೋರ್ ಮಾಡೋದಾಗಲಿ, ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡಿರ್ಬೋದು ನಿಮಗೆ, ಇಲ್ಲಾಂದರೆ ನಿಮಗೆ ಜೋರಾಗಿ ಹೊಡೆದ್ಬಿಟ್ಟಿರ್ತಾರೆ, ಬಟ್ ಅದಕ್ಕೆ ಏನೋ ರೀಸನ್ನೇ ಇರಲ್ಲ, ಯಾರ್ದೋ ಮೇಲೆ ಇರುವಂತಹ ಕೋಪ ನಿಮ್ಮ ಮೇಲೆ ತೀರ್ಸ್ಕೊಬಿಟ್ಟಿರ್ತಾರೆ. ಇಂತಹ ಸಿಚುಯೇಷನ್ ಏನಾದರೂ ನೀವು ಇಟ್ಕೊಂಡಿದ್ರೆ ಅದೆಲ್ಲವೂ ನಿಮ್ಮ ಒಳಗಡೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲಿ ಕುತ್ಕೊಬಿಟ್ಟಿರುತ್ತೆ. Because ಆ ಟೈಮಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ, ನಮ್ಮ ಪೇರೆಂಟ್ಸ್ನ ನಾವು ಬೈಯೋಕ್ಕಾಗಲ್ಲ ಅಲ್ವಾ? ಅಂತಹ ಸಿಚುಯೇಷನ್ ನಾವು ಯಾರಿಗೂ ಹೇಳೋಕ್ಕಾಗ್ದಿರ ಅದು ನಮ್ಮ ಒಳಗಡೆನೆ ಒಂದು ಹೂಂಡಾಗಿ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಇದು ಇನ್ನರ್ ಚೈಲ್ಡ್ನ ಒಂದು ಭಾಗ ಆಗ್ಬಿಟ್ಟಿರುತ್ತೆ. ನೀವು ಕೇಳ್ಬೋದು ನನ್ನನ್ನು, ಹೇಗೆ ಈ ಗಾಯಗಳು ಆ ಆ ಟೈಮಲ್ಲಿ ಆಗಿರುವಂತಹ ಗಾಯಗಳೆಲ್ಲ ಈ ದಿನಗಳಲ್ಲಿ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ನೀವು ನಮ್ಮನ್ನು ಕೇಳ್ಬೋದು. ನಾವು ಇವಾಗ ಯಾವ್ಯಾವೆಲ್ಲ ರಿಜೆಕ್ಷನ್ಸ್ ಫೇಸ್ ಮಾಡ್ತಾ ಇರ್ತೀವಲ್ವ, ಯಾವುದೇ ಒಂದು ಸಿಚುಯೇಷನ್ನಲ್ಲಿ ರಿಜೆಕ್ಷನ್ಸ್ ಕಾನ್ಸ್ಟೆಂಟಾಗಿ ಫೇಸ್ ಮಾಡ್ತಿರ್ತೀರಲ್ಲ, it is all because of the fear. ಆ ಫಿಯರ್ ಆಫ್ ರಿಜೆಕ್ಷನ್ ಇರುತ್ತೆ, ಭಯ ಪಟ್ಕೊಂಡ್ಬಿಟ್ಟಿರ್ತೀರ ನೀವು, ಏನು ನಾನು ಇದರಲ್ಲಿ ಆಗ್ತೀನೋ ಇಲ್ವೋ, ಇಲ್ಲಾಂದರೆ ಸಕ್ಸಸ್ ಆಗ್ತೀನೋ ಇಲ್ವೋ, ಯಾರಾದರೂ ಸೆಲೆಕ್ಟ್ ಮಾಡ್ತಾರೋ ಇಲ್ವೋ. ಇಂತಹ ರಿಜೆಕ್ಷನ್ಸ್ ಯಾವಾಗ ಬರುತ್ತೆ ಅಂದರೆ ನಿಮ್ಮ ಇನ್ನರ್ ಚೈಲ್ಡಲ್ಲಿ ಇರುವಂಥ ವೂಂಡ್ಸಿಂದ ನೀವು ಫಿಯರ್ ಆಫ್ ರಿಜೆಕ್ಷನಲ್ಲಿ ಇರ್ತೀರಾ. ನಿಮ್ಮ ರಿಲೇಷನ್ಶಿಪ್ಸಲ್ಲಿ ನಿಮಗೆ ಟ್ರಸ್ಟ್ ಇರಲ್ಲ, ನಂಬಿಕೆನೇ ಇರಲ್ಲ, ಏನೋ ಒಂದು ಡಿಫಿಕಲ್ಟಿ ಫೇಸ್ ಮಾಡ್ತಾ ಇರ್ತೀರಾ, ಆ್ಯಂಗ್ಸೈಟಿಯಲ್ಲಿ ಇರ್ತೀರಾ. ಒಂದು ರಿಲೇಷನ್ಶಿಪ್ಸ್ ರಿಲೇಷನ್ಶಿಪ್ಪಲ್ಲಿ ಜಗಳ ಯಾಕಾಗುತ್ತೆ ಗೊತ್ತಾ? Because of all this situations. ಮತ್ತು ಯಾವಾಗಲೂ ಒಂದು ಅಪ್ರೂವಲ್ನ ಕೇಳ್ತಾ ಇರ್ತೀರಾ ಯಾರಿಂದಾದರೂ. ಮತ್ತು ಪ್ರತಿಯೊಂದು ಸತಿನೂ ಪೀಪಲ್ನ ಪ್ಲೀಸಿಂಗ್, ನೀವು ಏನಕ್ಕೆ ಏನಾದರೂ ಆಗಲಿ ಪೀಪಲ್ನ ಕೇಳೋದು, ಪ್ಲೀಸ್ ಮಾಡೋದು, ಇಂತಹ ಸಿಚುಯೇಷನ್ಸ್ ಎಲ್ಲ ನೀವು ಫೇಸ್ ಮಾಡ್ತಾ ಇರ್ತೀರಾ. ನಿಮ್ಮ ತಂದೆ ಯಾವಾಗಲೂ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾಗ, ನಿಮ್ಮನ್ನು ಹೀಯಾಳಿಸ್ತಾ ಇದ್ದಾಗ, ಅಂತಹ ಟೈಮಲ್ಲಿ ಆಗಿರುವಂತಹ ಸಿಚುಯೇಷನ್ ಒಬ್ಬ ವ್ಯಕ್ತಿಗೆ ಈ ಟೈಮಲ್ಲಿ ಅದು ಅವರ ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಭಯ ಆಗ್ತಾ ಇರುತ್ತೆ. ಅವ್ರು ಹೇಗೆ ಡಿಸಿಷನ್ಸ್ ತಗೋಬೇಕು, ಯಾವ ಥರ ತಗೋಬೇಕು, ಅದೆಲ್ಲವೂ ತಗೊಳ್ಳೋದಕ್ಕೆ ಅವರು ಭಯ ಪಡ್ತಾ ಇರ್ತಾರೆ. ನಾವೊಂದನ್ನ ಇಲ್ಲಿ ತಿಳ್ಕೊಬೇಕು, ನಾವಿಲ್ಲಿ we are not broken. ಇದು ನಮ್ಮ ಇನ್ನರ್ ಚೈಲ್ಡಲ್ಲಿ ನಮ್ಮ ಇನ್ನರ್ ಚೈಲ್ಡು ಗಾಯ ಆಗಿದೆ, ಅದರಲ್ಲಿ ಏನೋ ಒಂದು ಹೂಂಡ್ಸ್ನ ಅದು ಕ್ಯಾರಿ ಮಾಡ್ತಾ ಇದೆ, ಅದ್ರೊಳಗಡೆ ಏನೋ ಒಂದು ಹೂಂಡ್ಸ್ ಇದೆ, ಅಂತಹ ಹೂಂಡ್ಸ್ನ ಹೀಲ್ ಮಾಡ್ಕೋಬೇಕು ಅಷ್ಟೇ ನಾವು ತಿಳ್ಕೊಬೇಕು. ನಾವಿಲ್ಲಿ ನಾವಿಲ್ಲಿ ಬ್ರೋಕನ್ ಇಲ್ಲ, you are just carrying a wounded child inside you. ನೀವು ಗಾಯ ಆಗಿರುವಂಥ ಮಗುನ ನಿಮ್ಮ ಒಳಗಡೆ ಇಟ್ಕೊಂಡಿದ್ದೀರಾ, ಅಂತಹ ಮಗುನ ಹೀಲ್ ಮಾಡ್ಕೋಬೇಕು. ಇವಾಗ ಫಸ್ಟ್ ಈ ವಿಡಿಯೋನ ನೋಡ್ತಾ ಇರೋರು ಅನ್ಕೋಬೋದು, ಏನಿದು ಇನ್ನರ್ ಚೈಲ್ಡ್ ಇನ್ನರ್ ಚೈಲ್ಡ್ ಅಂತ ಇದ್ದಾರೆ, ಏನಿದು ಇನ್ನರ್ ಚೈಲ್ಡ್ ಅಂದರೆ ಒಂದು ಸಿಂಪಲ್ ಎಕ್ಸಾಂಪಲಿಂದ ಹೇಳ್ತೀನಿ, ಅರ್ಥ ಆಗಲಿ ಅಂತ. ನಾನು ದಿವ್ಯ, ನನ್ನ ಒಳಗಡೆ ಒಂದು ಚಿಕ್ಕ ದಿವ್ಯ ಅಂತ ಇರುತ್ತೆ. ಆ ದಿವ್ಯ ಒಂದು ಫೈವ್ ಟು ಟೆನ್ ಇಯರ್ಸ್ ಚಿಕ್ಕ ವಯಸ್ಸಲ್ಲಿ ನಾನು ಏನೇನೆಲ್ಲ ಸಿಚುವೇಶನ್ಸ್ ನೋಡ್ಕೊ ಬಂದಿರ್ತೀನಲ್ವ, ಅಂತಹ ದಿವ್ಯ ನನ್ನ ಒಳಗಡೆ ಇರುತ್ತೆ. ಆ ಸಿಚುವೇಶನ್ಸಲ್ಲಿ ಹೂಂಡ್ಸ್ ಇರ್ಬೋದು, ಇಲ್ಲಾಂದರೆ ಏನೋ ಒಂದು ಆರ್ಗ್ಯುಮೆಂಟ್ಸ್ ಇರ್ಬೋದು, ಇದೆಲ್ಲವೂ ಅದು ಹೋಲ್ಡ್ ಮಾಡಿಕೊಂಡು ಅದು ಎಕ್ಸ್ಪ್ರೆಸ್ ಮಾಡ್ಕೊಂಡಿರೋದಕ್ಕಾಗಲ್ಲ. ಅಂತಹ ಗಾಯಗಳೆಲ್ಲ ಅದು ಆ ಚಿಕ್ಕ ಮಗು ಒಳಗಡೆ ಇರುತ್ತೆ. ಅಂತಹ ಗಾಯಗಳನ್ನ ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಅದು ಒಂದು ದೊಡ್ಡ ಟ್ರಾಮಾ ಥರ ಇರುತ್ತೆ.
ಆ ಚಿಕ್ಕ ದಿವ್ಯಾನ ನಾನು ಹೀಲ್ ಮಾಡ್ಕೊತಾ ಇರ್ಬೇಕು ಪ್ರತಿಯೊಂದು ಸತಿನೂ. ನಮ್ಮ ಒಳಗಡೆ ಇರುವಂತಹ ಮಗು ಅಂದರೆ ಏನು ಅಂತ ನಿಮ್ಮ ಕ್ವಶನ್ ಇರ್ಬೋದು. ಒಳಗಿನ ಮಗು ಅಂದರೆ ನಿಮ್ಮ ಒಳಗಡೆ ಇರುವಂತಹ ನೋವು, ಇಲ್ಲಾಂದರೆ ಭಯ, ಯಾವುದೇ ತರಹದ ಸಿಚುಯೇಷನ್ಸ್ ಇರ್ಬೋದು. ಅದು ಈಗಲೂ ಕೂಡ ಪ್ರೀತಿಗಾಗಿ ಕಾಯ್ತಾ ಇರುತ್ತೆ. ಅದಕ್ಕೆ ಆಗಿರುವ ನೋವಿಗೆ ಪರಿಹಾರಕ್ಕಾಗಿ ಕಾತುರದಿಂದ ಕಾಯ್ತಾ ಇರುತ್ತೆ. ನನಗೆ ಯಾರಾದರೂ ಹೆಲ್ಪ್ ಮಾಡೋರು ಇದ್ದಾರಾ, ಯಾರಾದರೂ ಹೆಲ್ಪ್ ಮಾಡ್ಕೊತಾರಾ, ನನ್ನನ್ನು ಅರ್ಥ ಮಾಡ್ಕೊತಾರಾ ಅಂತ ಅದು ವೆಯ್ಟ್ ಮಾಡ್ತಾ ಇರುತ್ತೆ. ಆ ಇನ್ನರ್ ಚೈಲ್ಡ್ ಹೇಳ್ತಾ ಇರುತ್ತೆ ನಮಗೆ, ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ನನ್ನನ್ನು ಕೇಳಿಸ್ಕೊಳ್ಳಿ, ನನ್ನನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇರುತ್ತೆ. ನನಗೆ ಈ ಪೇಯ್ನ್ ತೊಗೊ ತಗೊಳೋದಕ್ಕೆ I am not deserved ಅಂತ ಹೇಳ್ತಾ ಇರುತ್ತೆ. ಬಟ್ ಅದು ನಮಗೆ ಗೊತ್ತಿಲ್ಲ, ಅದು ಗಾಯ ಆಗಿದೆ, ಅದು ಹುಂಡಾಗಿದೆ, ಅದಕ್ಕೆ ನಾವು ಹೀಲ್ ಮಾಡಬೇಕು ಅಂತ ನಮಗೆ ಗೊತ್ತಿಲ್ದಿರ ನಾವು ಇಷ್ಟು ದಿನನೂ ಈ ಥರ ಸಿಚುಯೇಷನ್ಸ್ನ ಫೇಸ್ ಮಾಡ್ತೀವಿ. ಯಾವಾಗ ಆ ಮಗುನ ನಾವು ಹೀಲ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಆ ಮಗುಗೆ ಖುಷಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಆ ಮಗುಗೆ ಹ್ಯಾಪಿನೆಸ್, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇರ್ತೀವೋ, ಆವಾಗ ನಮ್ಮ out of the world situations ಚೆನ್ನಾಗಿ ಆಗೋದಕ್ಕೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಲಿಂಗ್ ಅಂದರೆ ಏನು ಅಂತ ನಿಮಗೆ ಒಂದು ಡೌಟ್ ಇರುತ್ತಲ್ಲ. ಹೀಲಿಂಗ್ ಅಂದರೆ ಈ ಸಿಚುಯೇಷನ್ ನಾನು ಇಷ್ಟೊತ್ತು ಏನೇನೆಲ್ಲ ಹೇಳಿದ್ನಲ್ಲ, ಈ ಸಿಚುಯೇಷನ್ಸ್ಗೆಲ್ಲನೂ ನೀವು ನಿಮ್ಮ ಪೇರೆಂಟ್ಸ್ಗೆ ಬ್ಲೇಮ್ ಮಾಡೋ ಹಾಗಿಲ್ಲ. It's all about ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಯಾಕಾಯಿತು, ಏನಾಯಿತು, ಈ ಸಿಚುಯೇಷನ್ಸ್ ಏನಕ್ಕೆ ಬಂತು ಅಂತ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅಂತಹ ಸಿಚುಯೇಷನ್ಸ್ಗೆ ಕ್ಷಮೆ ಕೇಳಬೇಕು. ಅದರಿಂದ ನೀವು ಮುಕ್ತಿ ಪಡಿಬೇಕು, ಅದನ್ನು ಫ್ರೀ ಮಾಡ್ಕೋಬೇಕು. ನಿಮ್ಮ ಒಳಗಡೆ ಇರುವಂಥ ಆ ಒಂದು ಎಮೋಷ್ನಲ್ ವೂಂಡ್ ಇದೆ ಅಲ್ವಾ, ಅದು ನಿಮ್ಮಿಂದ ಫ್ರೀ ಮಾಡ್ಕೋಬೇಕು. ಯಾವಾಗ ಅದನ್ನು ಫ್ರೀ ಮಾಡ್ಕೊತೀವೋ ಆವಾಗ ನಾವು ರಿಲ್ಯಾಕ್ಸ್ಡ್ ಆಗಿರ್ತೀವಿ. ಆ ಚಿಕ್ಕ ಮಗು, ನಿಮ್ಮ ಒಳಗಡೆ ಇರುವಂತಹ ಮಗುಗೆ ನೀವೇ ತಂದೆ ತಾಯಿ ಅಂತಿದ್ದು ಅದಕ್ಕೆ ಪ್ರೀತಿ ಕೊಡಬೇಕು. ನಾನು ಸಾರಿ ಹೇಳ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು, ಪ್ಲೀಸ್ ನನ್ನನ್ನು ಫರ್ಗ್ಯೂ ಮಾಡು, I love you, ನಾನು ನಿನ್ನ ಜೊತೆ ಪ್ರತಿದಿನ ಇರ್ತೀನಿ, ನಾನು ನಿನ್ನನ್ನು ಅರ್ಥ ಮಾಡ್ಕೊತಾ ಇದ್ದೀನಿ, you are best, you are worthy ಅಂತ ಹೇಳ್ತಾ ಇರಬೇಕು. ಅದಕ್ಕೆ ನಾವು ಪ್ರೀತಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ಒಂದು ಫೈವ್ ಮಿನಿಟ್ಸ್ ನಾವು ಅಂತಹ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳ್ಳೋಣ, so that will feel relax. ನಮ್ಮ ಅಂತಹ ಥಾಟ್ ನಾನು ಹೇಳಿದೆ ಅಲ್ವಾ, ನನ್ನ ಎಕ್ಸಾಂಪಲ್ ಹೇಳಿರೋ ಥರನೇ ನೀವು ಯಾವುದೇ ಥರದ ಸಿಚುಯೇಷನ್ನ ಫೇಸ್ ಮಾಡಿರ್ಬೋದು. ಅಂತಹ ಸಿಚುಯೇಷನ್ನ ಕಣ್ಮುಚ್ಚಿ ಸ್ಟ್ರೈಟಾಗಿ ಕೂತ್ಕೊಳ್ಳಿ. Close your eyes, just take a deep breath, hold on, release, inhale, exhale, inhale, exhale. ಈ ಥರ ಮಾಡ್ತಾ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಫೈವ್ ಟು ಸೆವೆನ್ ಇಯರ್ಸ್ ಮಗು ಇದೆ ಅಲ್ವಾ, ನಿಮ್ಮ ನೀವು ಹೇಗೆ ಆ ಫೈವ್ ಟು ಸೆವೆನ್ ಇಯರ್ಸ್ ಮಗು ಇದ್ದಾಗ ಇದ್ರೋ ಅದನ್ನು ಒಂದು ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಮಗುವಿನ ಕೈ ಇಟ್ಕೊಳ್ಳಿ, ಆ ಮಗುನ ಜೋರಾಗಿ ಹಗ್ ಮಾಡ್ಕೊಳ್ಳಿ, ಅದಕ್ಕೆ ಪ್ರೀತಿ ಕೊಡಿ, ಗ್ರ್ಯಾಟಿಟ್ಯೂಡ್ ಹೇಳಿ, thank you ಅಂತ ಹೇಳಿ, I love you ಅಂತ ಹೇಳಿ, I am sorry ಅಂತ ಹೇಳಿ, ಪ್ಲೀಸ್ ನನ್ನನ್ನು ಫರ್ಗ್ಯೂ ಮಾಡು, ನಾನು ನಿನಗೆ ಇಷ್ಟು ದಿನ ಹೆಲ್ಪ್ ಮಾಡ್ದಿರ ಇರೋದಕ್ಕೆ ನನ್ನನ್ನು ಫರ್ಗ್ಯೂ ಮಾಡು ಅಂತ ಹೇಳಿ. ನೀವು ಹೇಳ್ತಾ ಹೋಗಿ ನಾನು ಹೇಳೋದನ್ನು. I love you, ನೀನು ಈಗ ಸುರಕ್ಷಿತವಾಗಿದೆಯಾ, ನಿನ್ನ ನೋವನ್ನು ನಾನು ಒಪ್ಕೊಳ್ತಿದ್ದೀನಿ, I am sorry, please forgive me, thank you, I love you, I am really sorry, please forgive me, thank you, I love you ಅಂತ ಹೇಳಿ. ನೀವು ನಿಮ್ಮ ಮಗುಗೆ ಹೇಳಿ, ಒಳಗಡೆ ಇರುವಂಥ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ನಿಮ್ಮ ಇನ್ನರ್ ಚೈಲ್ಡ್ಗೆ ಹೇಳಿ, ಡಿಯರ್ ಇನ್ನರ್ ಚೈಲ್ಡ್, ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ, ನೀನು ಪ್ರೀತಿಗೆ ಅರ್ಹನು, ನಾನು ನಿನ್ಗೆ ಪರ್ಮಿಷನ್ ಕೊಡ್ತಾ ಇದ್ದೀನಿ, ನೀನು ಹೀಲ್ ಆಗು, ನೀನು ಫ್ರೀ ಆಗು, ನೀನು ಹ್ಯಾಪಿಯಾಗಿರು, ನೀನು ಜಾಯ್ಫುಲ್ ಆಗಿರಬೇಕು, ನಾನು ನಿನಗೆ ಪರ್ಮಿಷನ್ ಕೊಡ್ತಾ ಇದ್ದೀನಿ, ನೀನು ಹೀಲ್ ಆಗು ಅಂತ ಹೇಳ್ತಾ ಹೋಗಿ. ಹೇಳ್ತಾ ಅದಕ್ಕೆ ಹೇಳ್ತಾ ಹೋಗಿ, I am sorry, please forgive me, thank you, I love you. ನಿಮ್ಮ ಪೇರೆಂಟ್ಸ್ಗೂ ಸಹ ಹೇಳಿ, I am sorry, please forgive me, thank you, I love you. ಯಾವಾಗಲೂ ಅಷ್ಟೇ ಫರ್ಗ್ಯೂನೆಸ್ಸಿಂದ ಇರಬೇಕು. ನಾವೆಷ್ಟು ಫರ್ಗ್ಯೂ ಮಾಡ್ತಾ ಇರ್ತೀವೋ, ಎಷ್ಟು ಗ್ರ್ಯಾಟಿಟ್ಯೂಡಿಂದ ಇರ್ತೀವೋ, ಎಷ್ಟು ಹ್ಯಾಪಿ ಹ್ಯಾಪಿನೆಸ್ಸಲ್ಲಿರ್ತೀವೋ, ಎಷ್ಟು ಲವೆಬಲ್ ಆಗಿರ್ತೀವೋ ಅಷ್ಟು ಬೇಗ ನಾವು ಹೀಲ್ ಮಾಡ್ಕೋಬೋದು. ನಮ್ಮನ್ನು ಹೀಲ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿನ ಕೂಡ ಹೀಲ್ ಮಾಡ್ಕೋಬೋದು. ಸೊ ನಿಧಾನವಾಗಿ ಕಣ್ ತೆಗಿತಾ ರಿಲ್ಯಾಕ್ಸಾಗಿ ಫೀಲ್ ಮಾಡಿ. ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ಆಗ್ತಾ ಇದೆ. ಈ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಯಾವುದೇ ತರಹದ ನಿಮ್ಮ ಚೈಲ್ಡ್ಹುಡ್ ಥಾಟ್ ಏನಾದರೂ ಇದ್ದರೆ ಅಂತಹ ಥಾಟ್ನ ನೆನಪು ಮಾಡಿಕೊಂಡು ಅಂತಹ ಗಾಯಗಳನ್ನ ಹೀಲ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ತಂದೆ ತಾಯಿನ ಇಲ್ಲಿ ಬ್ಲೇಮ್ ಮಾಡಬೇಡಿ. Because ಈ ಸಿಚುವೇಶನ್ ಈ ಸಿಚುವೇಶನ್ ಇವತ್ತು ನೀವು ಏನೆಲ್ಲ ಇರ್ತೀರ ಅದಕ್ಕೆ ನಿಮ್ಮ ತಂದೆ ತಾಯಿನ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಮಾಡಿರ್ತಾರೆ ನಮಗೆ ಅಲ್ವಾ. ಬಟ್ ಈಗ ಇದು ನಮ್ಮ ಟೈಮ್. ಆ ಚೈನನ್ನು ಬ್ರೇಕ್ ಮಾಡಿ ಹೊಸ ಸ್ಟೋರಿನ ಬರ್ಕೋಬೇಕು ನಾವು. ನಾವು ನಮ್ಮ ಲೈಫಲ್ಲಿ ಒಂದೊಂದು ತಿಳ್ಕೊಬೇಕು. We are the creators of our life. ನಮ್ಮನ್ನು ನಮ್ಮ ಥಾಟ್ಸ್ನ ಹೇಗಿರಬೇಕು, ಯಾವ ಥರ ಇರಬೇಕು, ನಾವು ಹೇಗೆ ಹೀಲ್ ಮಾಡ್ಕೋಬೇಕು ಅಂತ ನಮ್ಮ ದಿನಾನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಥಾಟ್ಸ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಇಂತಹ ಥಾಟ್ಸ್ ಬಂದಾಗ ಇದನ್ನು ರಿಲೀಸ್ ಮಾಡ್ತಾ ಹ್ಯಾಪಿನೆಸ್ಸಿಂದ ಇದ್ದು ಇದಕ್ಕೆ ಹೋ ಓಪೋನೋಪೋನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ನಮ್ಮ ಇನ್ನರ್ ಚೈಲ್ಡಲ್ಲಿರುವಂಥ ಅಂತಹ ಎಮೋಷನಲ್ ಥಾಟ್ಸ್, ಅಂತಹ ಭಾವನಾತ್ಮಕ ಗಾಯಗಳನ್ನ ಹೀಲ್ ಮಾಡ್ಕೋಬೇಕು. ಯಾಕೆ ಗೊತ್ತಾ ನಾನು ಪೇರೆಂಟ್ಸಿಂದ ಅಂತ ಹೇಳಿದ್ದು? ಪೇರೆಂಟ್ಸ್ ನಾವು ಪ್ರತಿಯೊಂದು ದಿನವೂ ನಾವು ನಮ್ಮ ಪೇರೆಂಟ್ಸ್ ಜೊತೆನೇ ಇರ್ತೀವಲ್ವ, ಅವರು ಆಡಿರುವಂತಹ ಮಾತು ನಮಗೆ ಹರ್ಟ್ ಆಗೋದು ತುಂಬಾ ಇರುತ್ತೆ. Why? Because ಅವ್ರು ಅಷ್ಟೇ ಪ್ರೀತಿ ನಮಗೆ ಕೊಟ್ಟಾಗ ಅವ್ರು ಆಡುವಂತಹ ಮಾತುಗಳು ಕೂಡ ಅಷ್ಟೇ ಭಯಂಕರವಾಗಿರುತ್ತೆ. ಸೊ ಅಂತಹ ಥಾಟ್ಸ್ ನಮ್ಮ ಮೆಮೊರಿಯಲ್ಲಿ ಉಳಿದ್ಬಿಟ್ಟಿರುತ್ತೆ, ಅದು ಗಾ ಗಾಯವಾಗಿರುತ್ತೆ. ಅಂತಹ ಗಾಯಗಳನ್ನ ರಿಲೀಸ್ ಮಾಡ್ಕೊಳೋದು ಅವಶ್ಯಕತೆ ಇರುತ್ತೆ.
ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಹುಡುಗಿ ಪ್ರತಿಯೊಂದು ಸರಿನೂ ಯಾವಾಗಲೂ ಏನಾದರೂ ಅವರು ಮನೆಯಲ್ಲಿ ಅಳ್ತಾ ಇದ್ದಾಗ, ನೀನು ಏನು ಚಿಕ್ಕ ಮಗು ಥರ ಅಳ್ತಾ ಇರ್ತೀಯಾ, ಅಳ್ಬೇಡ ಆ ಥರ, ನೀನೇನು ಚಿಕ್ಕ ಮಗುನ ಅಂತ ಹೇಳಿದಾಗ ಆ ಹುಡುಗಿ ಇನ್ನೊಂದು ಸತಿ ಅಳೋದಕ್ಕೆ ಭಯ ಪಡ್ತಾ ಇರ್ತಾಳೆ. ಆ ಮಗು ಭಯ ಪಟ್ಕೊಬಿಟ್ಟಿರ್ತಾಳಲ್ವ, ಆ ಹುಡುಗಿಗೆ ಆ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗಿ ಆಗಿರಲ್ಲ. ಅಂತಹ ಎಮೋಷನ್ಸ್ನೆಲ್ಲ ಆ ಹುಡುಗಿ ಸಪ್ರೆಸ್ ಮಾಡ್ಕೊಬಿಟ್ಟಿರ್ತಾಳೆ, ಹೋಲ್ಡ್ ಮಾಡಿಬಿಟ್ಟಿರ್ತಾಳೆ. ಯಾರಿಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿರಲ್ಲ, ಹೇಗೆ ಹೇಳಬೇಕು ಅಂತ ಗೊತ್ತಿರಲ್ಲ, ಯಾರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ. ಅಂತಹ ಎಮೋಷನಲ್ ಬ್ಲಾಕೇಜಸ್ ಅಂತಹದೆಲ್ಲವೂ ನಮ್ಮ ಇನ್ನರ್ ಚೈಲ್ಡಲ್ಲಿ ಅಡ್ಕೊಂಡು ಕುತ್ಕೊಬಿಟ್ಟಿರುತ್ತೆ. ಆ ಹುಡುಗಿಯ ಫೀಲಿಂಗ್ಸ್ನ ಆ ಇನ್ನರ್ ಚೈಲ್ಡ್ ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿರುತ್ತೆ. ಏನೋ ಆಗಿದೆ, ಏನೋ ಒಂದು ಗಾಯ ಇದೆ ಅಂತ. ಅಂತಹ ವೂಂಡ್ಸ್, ನಮ್ಮ ಇನ್ನರ್ ಚೈಲ್ಡಲ್ಲಿರುವಂತಹ ವೂಂಡ್ಸ್ನ ನಾವು ಹೀಲ್ ಮಾಡ್ಕೊಳೋದು ಬಹಳನೇ ಮುಖ್ಯ ಇರುತ್ತೆ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಇಂತಹ ಸಿಚುಯೇಷನ್ಸ್ ಆಗಿದೆಯೋ, ಇಂತಹ ಥಾಟ್ಸ್ ನಿಮ್ಮ ಒಳಗಡೆ ಇದ್ದರೆ ಅಂತಹ ಥಾಟ್ಸ್ನ ಹೀಲ್ ಮಾಡ್ಕೊಳ್ಳಿ. ಇದು ಅತಿ ಅವಶ್ಯಕತೆ ಇದೆ. ನಿಮ್ಮ ಔಟರ್ ಸಿಚುಯೇಷನ್, ಈಗಿನ ಸಿಚುಯೇಷನಲ್ಲಿ ನೀವು ಯಾವುದಾದ್ರೂ ಒಂದು ಪರಿಸ್ಥಿತಿಯಿಂದ ಅನುಭವಿಸ್ತಾ ಇದ್ದರೆ ಇಂತಹ ಥಾಟ್ಸ್ ಕೂಡ ನಿಮ್ಮ ಒಳಗಡೆ ಇರುವಂತಹ ಥಾಟ್ಸಿಂದ ಕೂಡ ಆ ಸಿಚುಯೇಷನ್ಸ್ ಬಂದಿರುತ್ತೆ. ಸೊ ನೀವು ಯಾವುದೇ ಒಂದು ಔಟರ್ ವರ್ಲ್ಡಲ್ಲಿ ನೀವೇನಾದರೂ ನೋಡ್ತಾ ಇದ್ದರೆ ನಿಮ್ಮ ಇನ್ನರ್ ವರ್ಲ್ಡಲ್ಲಿ ಆ ವೂಂಡ್ ಇದೆ ಅಂತಲೇ ಅರ್ಥ. ಫಸ್ಟ್ ನಮ್ಮನ್ನು ನಾವು ಹೀಲ್ ಮಾಡ್ಕೊಂಡಾಗ ನಮ್ಮ ಔಟರ್ ವರ್ಲ್ಡ್ ಎಲ್ಲವೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಈ ದಿನದಿಂದನೇ ಸ್ಟಾರ್ಟ್ ಮಾಡಿ. Stay healed, stay beautiful. Thank you so much. Have a great day. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ, do subscribe the channel, hit the bell icon so that ನಾನು ಯಾವುದೇ ವಿಡಿಯೋ ಹಾಕಿದ್ರೇನೋ ನೋಟಿಫಿಕೇಷನ್ಸ್ ಬರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, so that it motivates me. Thank you for watching. Have a great day.